ಕ್ಷಮೆ ಇರಲಿ. ಆ ಸರ್ ಬಾಯಿಗುಡದ ಎತ್ತುಗಳನ್ನ ಏನ್ ಮಾಡ್ತೀವೋ ಅಲ್ಲೇ ಮಾಡ್ತಾರಂತೆ. ಸ್ವಲ್ಪ ಸಮಯದ ಅಭಾವ ಆಗುತ್ತೆ, ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಬೇಕು. ಈಗ ಊರಿನ ಮಾಲೀಕರು ಸ್ವಲ್ಪ ಸಾವಧಾನದಿಂದ ಸಹಕರಿಸಿ, ಏಕೆಂದ್ರೆ ಎತ್ತುಗಳ ಸ್ಪರ್ಧೆ ಆಗೋಗಿದೆ. ಒಂಚೂರು ಎಲ್ಲರೂ ಹಂಗೆ ಒಳ್ಳೇದಿದೆಯಲ್ಲ, ಒಂದ್ ನಿಮಿಷ, ಒಂದ್ ಎರಡು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರು.
ಕಿಲ್ಲರ್.
ಓರಿಗಳ ಮಾಲೀಕರ ಗಮನಕ್ಕೆ, ದಯವಿಟ್ಟು ಓರಿಗಳ ಮಾಲೀಕರು ಶಾಂತ ರೀತಿಯಲ್ಲಿ ಸಹಕರಿಸಬೇಕು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಓರಿಗಳ ಸ್ಪರ್ಧೆ ಆರಂಭವಾಗುತ್ತೆ. ನಂತರ ಟಗರುಮರಿಗಳ ಸ್ಪರ್ಧೆ ಹಾಗೂ ಮಲ್ನಾಡ್ ಗಿಡ್ಡ ಮತ್ತು ಎಮ್ಮೆ ಕೋಣವನ್ನ ನೋಡೋದು ಕರ್ಕೊಂಬನ್ನಿ, ಅದನ್ನು ನೋಡೋಣ. ಎಮ್ಮೆ ಕೋಣದವರು
ನಿಮ್ದಣ್ಣ ಇದು? ನಂಗೆ ಹಗ್ಗ ಹಿಡ್ಕೊಂಡು ಹಂಗೆ ಯೂಟ್ಯೂಬ್ಗೆ ಹಾಕ್ಬೇಕು ವಿಡಿಯೋ. ಹಗ್ಗ ಮೇಕ್ ಇಟ್ಕೊಣ.
ದಯವಿಟ್ಟು
ಭಕ್ತಾದಿಗಳು ಜಾಗ ಬಿಟ್ಕೊಡಿ.
ಒಂದ್ ನಿಮಿಷ ಇರಪ್ಪ, ದಯವಿಟ್ಟು ರೈತ ಬಾಂಧವರಲ್ಲಿ ಕ್ಷಮೆ ಇರಲಿ. ಏಕೆಂದ್ರೆ ಎತ್ತುಗಳ ಸಂಖ್ಯೆ ಹೆಚ್ಚಾಗಿರೋದ ಕಾರಣದಿಂದ ಎತ್ತುಗಳನ್ನೇ ನಾವು ಇಲ್ಲಿ ಚಿಕ್ಕುಚ್ಚಮ್ಮನ ಗುಡಿಯ ಎಡಭಾಗದಲ್ಲಿ ಮಾಡ್ತಾ ಇದೀವಿ.
ಎಷ್ಟಲ್ಲ ಅಣ್ಣ ಇದು? ಅಲ್ಲ ಆಗಿಲ್ಲ ನಾನು.
ಯಾಕೆಂದ್ರೆ ಹಸುಗಳ ಪೈಕಿ ಮುಕ್ತಾಯವಾಗಿದೆ, ಎತ್ತುಗಳಲ್ಲಿ ಕಡೆ ಎತ್ತುಗಳ ಪೈಕಿ ಒಂದು ಬಾಕಿ ಇದೆ. ದಯವಿಟ್ಟು ಕಡೆ ಎತ್ತುಗಳನ್ನ ಚಿಕ್ಕುಚ್ಚಮ್ಮನ ಗುಡಿಯ ಪಕ್ಕದಲ್ಲಿ ನಾವು ಸ್ಪರ್ಧೆಗೆ ಇಳಿಸ್ತಾ ಇದೀವಿ. ರೋಡಿಗಳ ಮಾಲೀಕರು ಸ್ವಲ್ಪ ಸಮಯ ಒಂಚೂರು ಸಾವಧಾನದಿಂದ ಸಹಕರಿಸಬೇಕು. ಈಗ ಪೋಟಿಯ ಸ್ಪರ್ಧೆ, ಬಾಯಿಗೂಡಿದ ಎತ್ತುಗಳ ಸ್ಪರ್ಧೆ ಆರಂಭವಾಗ್ತಾ ಇದೆ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆಗೆ
ದಯವಿಟ್ಟು ಎಲ್ಲರೂ ಸಹಕರಿಸಿ, ಯಾಕೆಂದ್ರೆ ಎತ್ತುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಕಡೆ ಪೈಕಿ ಎತ್ತುಗಳನ್ನ ಚಿಕ್ಕುಚ್ಚಮ್ಮನ ಗುಡಿಯ ಪಕ್ಕದಲ್ಲಿ ಇರ್ತಕ್ಕಂತಹ ಸ್ಥಳದಲ್ಲಿ ಸ್ಪರ್ಧೆಗೆ ಇಳಿಸಲಾಗ್ತಾ ಇದೆ.
ಕೊಡ, ನಿನ್ಕತೀನಿ ಇಲ್ಲಿ, ನಿನ್ಕತೀನಿ ಆ ಕಡೆ ಆ ಕಡೆ ನೋಡಿ ಅಣ್ಣ, ಆ ಕಡೆ ಆ ಕಡೆಗೆ ಆ ಕಡೆಗೆ ಆ ಕಡೆಗೆ ಆ ಕಡೆ ನೋಡಿ ಅಣ್ಣ, ಆ ಕಡೆಗೆ ಮಳೆ ಐತೆ. ಈಗ ಕಡೆಯಲ್ಲಿ ಎತ್ತು ವಾಕಿಂಗ್ ಬಂದೈತೆ ಪ್ರೈಸ್ಗೆ.
ದಯವಿಟ್ಟು ಕ್ಷಮೆ ಇರಲಿ. ಆ ಓರಿಗಳ ಮಾಲೀಕರು ಸ್ವಲ್ಪ ಸಾವಧಾನದಿಂದ ಸಹಕರಿಸಬೇಕು. ದಯವಿಟ್ಟು ನಾಲ್ಕು ಹಲ್ಲಿನ ಎತ್ತುಗಳ ಪೈಕಿಯ ರಾಸುಗಳಿಗೆ, ರಾಸುಗಳ ಮಾಲೀಕರಿಗೆ ನಮ್ಮ ಪ್ರೇಕ್ಷಕರು ಸ್ಥಳವನ್ನ ಬಿಡಬೇಕು. ದಯವಿಟ್ಟು ಯಾರು ಎತ್ತುಗಳನ್ನ ಗಾಬರಿ ಮಾಡಬೇಡ್ರಿ ಕಣ್ರಪ್ಪ. ಮತ್ತೆ ಪ್ರೇಕ್ಷಕರು ಸಿಳ್ಳೆ ಹೊಡೆಯೋದು, ಚಪ್ಪಲೆ ಹೊಡೆಯೋದು, ವಿಸಲ್ ಹೊಡೆಯೋದು, ಕೇಕ್ ಹಾಕೋದು, ಕೀಟ್ಲೆಗಳು ಮಾಡಬಾರ್ದು. ದರ್ಶ, ಓರಿಗಳೆಲ್ಲ ಬಂದಿದ್ಯಪ್ಪ?
ಹೌದು,
ಎತ್ತುಗಳು
ಎತ್ತುಗಳು ಈಗ ಬಂದಿದೆ.
ಎಲ್ಲ ಬಂದಿದ್ಯಾ?
ಓ ಹಬ್ಬ ಮಾಡೋದ್ ಬಿಟ್ಟು ಬಂದಿದ್ದಿಲ್ಲ.
ಬಂದಿದೆ ಬಂದಿದೆ
ಆಯ್ತು.
ಬಂದಿದೆ.
ಎತ್ತುಗಳ ಬಾಯಿಗೂಡಿದ ಎತ್ತುಗಳ ಸ್ಪರ್ಧೆ ಈಗ ಕಣ ರಂಗೇರ್ತಾ ಇದೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಶಾಂತ ರೀತಿಯಿಂದ ಸಹಕರಿಸಬೇಕು. ಬೆಳಿಗ್ಗೆಯಿಂದ ಯಾವ ರೀತಿ ಸಹಕರಿಸಿದ್ದೀರಾ, ಈಗಲೂ ಕೂಡ ಕಾರ್ಯಕ್ರಮ ಅಂತ್ಯಘಟ್ಟಕ್ಕೆ ಬಂದಿದೆ. ಈಗಲೂ ತಾವೆಲ್ಲರೂ ಕೂಡ ಇದೇ ರೀತಿ ಸಹಕರಿಸಬೇಕು. ಇದಾದ್ಮೇಲೆ ಪಾಟ ಪೋಟಿ ನಾನಾ ನೀನಾ ಕೆಚ್ಚರಿಯ ಗಂಡಿನ ಬೀಜದ ಹೋರಿಗಳ ಸ್ಪರ್ಧೆ. ಆ ನಂತರ ಟಗರ್ಮರಿ ಮತ್ತೆ ಹಳ್ಳಿಕಾರ್ ಟಗರ್ಮರಿ ಮತ್ತೆ ಮಲೆನಾಡು ಗಿಡ್ಡದ ಸ್ಪರ್ಧೆ ಇರುತ್ತೆ.
ಸೈಡ್ ಕೊಡ್ಕಣ, ಸೈಡ್ಗೆ.
ದಯಮಾಡಿ ಎಲ್ರು ಒಬ್ಬೊಬ್ರಾಗಿ ಬರ್ಬೇಕು. ನೀವೆಲ್ಲ ಹಿಂದೆ ಹೋಗಿ ಹುಡುಗ್ರ.
ದಯವಿಟ್ಟು ಪ್ರೇಕ್ಷಕರು, ನಮ್ಮ ಪ್ರೇಕ್ಷಕರು ಸ್ವಲ್ಪ ಹಿಂದಿಂದ ಇರಪ್ಪ.
ಹೋಗಪ್ಪ.
ದಯವಿಟ್ಟು ಪ್ರೇಕ್ಷಕರು.